ಎಲ್ಲ ನನ್ನ ಬಂಧುಗಳಿಗೆ ಬೆಳಗಿನ ಶುಭೋದಯಗಳು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಂಧುಗಳು, ಇವತ್ತು ನಾನು ನಿಮಗೆ ತಿಳ್ಸೋಕ್ಕೆ ಬಂದಿರೋದು ಏನಂತ ಹೇಳಿದ್ರೆ, ಯಾವುದೇ ಚಿಕನ್ನು ಮಟನ್ ಇಲ್ದೇ ಬಿರಿಯಾನಿ ಮಾಡೋದು ಹೇಗೆ ಅಂತ. ನಾನು ಇವತ್ತು ಮಾಡ್ತಿರೋದು ಸೋಯಾಬೀನ್ ಬಿರಿಯಾನಿ. ಅದಕ್ಕೆ ನಾನು ತೊಗೊಂಡಿರೋದು ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸ್ ಮೊಗ್ಗು, ಸ್ವಲ್ಪ ಸೋಂಪು, ಚಕ್ಕೆ ಲವಂಗದ ಪೌಡರ್ ಮತ್ತು ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿರುವಂಥದ್ದು. ಅದನ್ನು ಯಾವುದೇ ರೀತಿ ಪೇಸ್ಟ್ ಮಾಡಿಲ್ಲ, ನಾನು ಜಜ್ಕೊಂಡಿದ್ದೀನಿ. ಇದು ಬಂದು ಪುದೀನ, ಮೆಂತ್ಯ ಸೊಪ್ಪು, ಅದು ಡ್ರೈ ಆಗಿ ಒಣಗಿಸಿರುವಂಥ ಮೆಂತ್ಯ ಸೊಪ್ಪು, ಸ್ವಲ್ಪ ಅರಿಶಿಣ, ಇಷ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ 1 ಅಥವಾ 2 ಈರುಳ್ಳಿ, 3 ಅಥವಾ 4 ಟೊಮೊಟೊ, ನಿಮಗೆ ಎಷ್ಟು ಬೇಕಾಗಿರುತ್ತೆ ಅಷ್ಟು ಬಟಾಣಿ, ನೆನೆಸಿರುವಂತಹ ಬಟಾಣಿ. ಇದು ಸೋಯಾ ಚಂಕ್ಸ್. ಇದು ಸೋಯಾ ಚಂಕ್ಸ್ ಬಂದು ಚಿಕನ್ನು ಮತ್ತು ಮಟನ್ ಇಲ್ಲಿ ಇರುವಂತಹ ಪ್ರೋಟೀನಿಗಿಂತ ಹೆಚ್ಚು ಪ್ರೋಟೀನ್ ಇದರಲ್ಲಿದೆ. ಇದನ್ನು ಸ್ವಲ್ಪ ಒಂದು 10 ನಿಮಿಷಗಳ ಕಾಲ ನೀರಲ್ಲಿ ನಾವು ನೆನೆಸ್ಕೋಬೇಕು. ಇದನ್ನು ಹೆಚ್ಚಾಗಿ ಡಯೆಟ್ ಮಾಡುವಂಥವ್ರು ತುಂಬ ಯೂಸ್ ಮಾಡ್ತಾರೆ. ನಾನು ಅದನ್ನು ಯೂಸ್ ಮಾಡಿ ಇವತ್ತು ಬಿರಿಯಾನಿ ಮಾಡ್ತಾಯಿದ್ದೀನಿ. ಎಲ್ಲ ಮೆಟೀರಿಯಲ್ ರೆಡಿ ಇದೆ. ನಾನು ಯಾವುದೇ ರೀತಿ ಖಾರ ಯೂಸ್ ಮಾಡ್ತಿಲ್ಲ ಇದರಲ್ಲಿ. ಅದರಿಂದ ಈಗ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ 1 ಅಥವಾ 2 ಟೀ ಸ್ಪೂನಷ್ಟು ಆಯಿಲನ್ನು ಹಾಕದ. ನಾನು ಜಾಸ್ತಿ ಆಯಿಲು ಯೂಸ್ ಮಾಡ್ತಾಯಿಲ್ಲ, ಆಯಿಲನ್ನು ಹಾಕದ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸಾಸಿವೆ ಆದ ನಂತರ ನಾವು ಪಲಾವ್ ಐಟಮ್ ಏನು ಇಟ್ಕೊಂಡಿದ್ದೀವಿ, ಆ ಪಲಾವ್ ಎಲೆ ಆಗಿರ್ಬೋದು, ಮರಾಠಿ ಮೊಗ್ಗು, ಅನಾನಸ್ಸು ಇದೆಲ್ಲ ಇದೆಯಲ್ಲ, ಅದನ್ನು ನಾವು ಒಂದಾದಮೇಲೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಡೀಪಾಗಿ ಫ್ರೈ ಮಾಡ್ಕೋಬೇಕು. ಇದು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಆಗೋ ಥರ ಗಮನ ಬರೋವರೆಗೂ ಅದನ್ನು ಫ್ರೈ ಮಾಡಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಆ್ಯಂಡ್ then ಚಕ್ಕೆ ಲವಂಗದ ಪೌಡರ್ನು ಸುಧಾ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದಾಗೇ ಗಮನ ಮನೆ ತುಂಬ ಹರಡ್ಕೊಳ್ಳುತ್ತೆ. ಅಷ್ಟು ನೀಟಾಗಿ ಅದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋದು. ಆಲ್ರೆಡಿ ಫ್ರೈ ಆಗಿದೆ. ನೆಕ್ಸ್ಟ್ ಬಂದು ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಆಯಿಲಲ್ಲಿ ಬಾಯ್ಲ್ ಮಾಡಿ. ಆದ ನಂತರ ನಾನಿವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟ್ ಬಂದು ಬಟಾಣಿನ ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೋಬೇಕು. ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡೋ ರೀತಿಯಲ್ಲಿ ನಾವು ಅದನ್ನು ಹುರ್ಕೊಳ್ಳೋದ. ನೆಕ್ಸ್ಟ್ ಅದಾದ ನಂತರ ನಾವು ಇದಕ್ಕೆ ಸ್ವಲ್ಪ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳೋದ. ಇದು ಸ್ವಲ್ಪ ಡ್ರೈ ಆದ ನಂತರ ನಾವು ಟೊಮೊಟೊನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆಲೆಲ್ಲ ಫ್ರೈ ಆದ ನಂತರ ನಾವು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳೋದು. 1 ಅಥವಾ 2 ಹಾಕ್ಕೋಬೋದು, ಇಲ್ಲ ನಿಮಗೆ ರುಚಿಗೆ ಬೇಕಂತೇಳಿದ್ರೆ ಜಾಸ್ತಿ ಹಾಕ್ಕೋಬೋದು. ನಾನಿವಾಗ 4 ಟೊಮೊಟೊನ ಹಚ್ಕೊಂಡಿದ್ದೀನಿ ಮೀಡಿಯಮ್ ಸೈಜಲ್ಲಿ.
ಅಷ್ಟನ್ನು ಹಾಕಿ ನಾನಿವಾಗ ಫ್ರೈ ಮಾಡ್ಕೊತಿದ್ದೀನಿ. ನೀಟಾಗಿ ಎಣ್ಣೆಯಲ್ಲಿ ಅದು ಮಿಕ್ಸ್ ಆಗಬೇಕು. ಜೊತೆಗೆ ಸ್ಮೆಲ್ಲು ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ರೆಡಿಯಾಗಿದೆ ಬಂಧುಗಳೇ. ಇದನ್ನು ಸ್ವಲ್ಪ ಬಿಸಿಗಿಟ್ಟು ನೆಕ್ಸ್ಟು ನಾನು ಈ ಒಂದು ಗ್ಲಾಸಲ್ಲಿ, ನಾವಾಗೆಲ್ಲ ಸೇರು ಪಾವಲ್ಲಿ ತೊಗೋತಿದ್ವಿ, ಈಗೆಲ್ಲ ಗ್ಲಾಸ್ ಯೂಸ್ ಮಾಡ್ತೀವಿ. ಹಾಗೆ ನಾನು ಆ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. 4 ಜನಕ್ಕೆ ಮಾಡ್ತಾ ಇರೋದ್ರಿಂದ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಅಕ್ಕಿನ ತೊಗೊಂಡು ಸ್ವಲ್ಪ ನೀರು ಹಾಕಿ ಅದನ್ನು ವಾಶ್ ಮಾಡ್ಕೊಳ್ಳೋದು. ವಾಶ್ ಮಾಡಿದ ನಂತರ ಇದಕ್ಕೆ ನೋಡಿ, ಇದು ರೆಡಿಯಾಗಿದೆ. ಇದು ರೆಡಿ ಆದಮೇಲೆ ನಾವು ಸೋಯಾ ಚಂಕ್ಸ್ ಏನು ವಾಶ್ ಮಾಡಿ ಇಟ್ಕೊಂಡಿದ್ವಿ, ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ, ಅದನ್ನು ನಾನಿವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಪುದೀನ ಇಟ್ಕೊಂಡಿದ್ವಲ್ಲ, ಆ ಪುದೀನ ನಾನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋದು. ಎಲ್ಲ ಮಸಾಲೆ ಜೊತೆಲಿ ಇದು ಸ್ವಲ್ಪ ಫ್ರೈ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಆಗ್ತಾ ಇದ್ದಂಗೆ ಇದಕ್ಕೆ ನಾವು ಅಕ್ಕಿನ ಆ್ಯಡ್ ಮಾಡಬೇಕಾಗತ್ತೆ. ಒಂದು 2 ನಿಮಿಷ ಇದನ್ನು ಆ ಮಸಾಲೆ ಜೊತೆ ಮಿಕ್ಸ್ ಆಗಲಿಕ್ಕೆ ಬಿಟ್ಟು ನಂತರ ಅಕ್ಕಿನ ತೊಳ್ಕೊತಾ ಇದ್ದೀವಿ. ಬಂಧುಗಳೇ, ಈ ಅಕ್ಕಿ ತೊಳೆದಂಥ ನೀರನ್ನು ತಲೆಗೆ ಹಚ್ಕೊಳ್ಳೋದ್ರಿಂದ ತಲೆಯ ಒಟ್ಟು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಒಂದು ಸಲ ಟ್ರೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಓಕೆ, ಇವಾಗ ರೆಡಿ ಆಗಿದೆ. ನಾನು ಇದಕ್ಕೀಗ ಸ್ವಲ್ಪ 1 ಅಥವಾ 2 4 ಗೋಡಂಬಿನ ಆ್ಯಡ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿ ಹಾಕೊಳ್ಳೋರು ಇರ್ತಾರೆ, ಹಾಗೆ ಹಾಕೊಳ್ಳೋದು ಇರುತ್ತೆ. ನಾನಿವಾಗ ಹಾಗೆ ಹಾಕೋತಿದ್ದೀನಿ. ನೀಟಾಗಿ ಅದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ರೈಸನ್ನು ಆ್ಯಡ್ ಮಾಡೋದು. ಅಕ್ಕಿ ಏನು ತೊಳೆದು ಇಟ್ಕೊಂಡಿದ್ದೀವಿ ಅದನ್ನು ನಾನಿವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಸೇಮ್ ತೊಗೊಂಡಿರುವಂತಹ ಗ್ಲಾಸಲ್ಲಿ, ಅಕ್ಕಿ ತೊಗೊಂಡಿರುವಂಥ ಗ್ಲಾಸಲ್ಲಿ ನಾನು ಈಗ 4 ಗ್ಲಾಸ್ ನೀರು ಹಾಕಲ್ಲ, 3 ಗ್ಲಾಸ್ ಹಾಕೋತೀನಿ. ಯಾಕೆಂದರೆ ಅನ್ನ ಸ್ವಲ್ಪ ನಮಗೆ ಉದುರುದ್ರಾಗಿ ಬರಬೇಕು ಅಂತ ಹೇಳಿದ್ರೆ ನಾವು ನೀರನ್ನು ಕಡಿಮೆ ಹಾಕಬೇಕು. ನಾನಿವಾಗ 3 ಗ್ಲಾಸ್ ತೊಗೊಂಡಿದ್ದೀನಿ ನೀರು. ನಿಮಗೆ ಬೇಕು ಅಂದರೆ ಇನ್ನೊಂದು ಅರ್ಧ ಗ್ಲಾಸ್ನ ತೊಗೋಬೋದು. ಇವಾಗ ಮೆಂತ್ಯ ಸೊಪ್ಪು ಏನಿತ್ತು ಅದನ್ನು ಮತ್ತು ಅರಿಶಿಣದ ಪುಡಿ, ಸೋಂಪು ಇಷ್ಟನ್ನು ನಾನು ನೀರು ಹಾಕಿದ ನಂತರ ಮೇಲೆ ಹಾಕಿ ಸ್ವಲ್ಪ ಫ್ರೈ ಮಾಡೋದಕ್ಕೆ ಬಿಡ್ತಿದ್ದೀನಿ. ಸ್ವಲ್ಪ ಅದು ಎಲ್ಲ ಮಿಕ್ಸ್ ಆದ ನಂತರ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ನಮಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ಉಪ್ಪನ್ನು ನಾವು ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳನ್ನು ಕ್ಲೋಸ್ ಮಾಡೋಣ. ಕುಕ್ಕರ್ ಮುಚ್ಚಳನ್ನು ಕ್ಲೋಸ್ ಮಾಡಿದ ತಕ್ಷಣ ವಿಸಲ್ ಮಾಡೋಕ್ಕೆ ಒಂದು 5 ನಿಮಿಷ ಆದ ನಂತರ ವಿಸಲ್ನ ಹಾಕ್ತೀನಿ ನಾನು. ವಿಸಲ್ನ ಹಾಕಿದ ನಂತರ ನೋಡಿ ಎಷ್ಟು ನೀಟಾಗಿ ರೆಡಿ ಆಗಿದೆ ವಿಸಲ್. ಒಂದು ವಿಸಲ್ ಮಾತ್ರ ನಾನು ಕೂಗಿಸ್ಕೊಂಡಿರೋದು. ಒಂದು ವಿಸಲ್ ಕೂಗಿಸ್ಕೊಂಡ ತಕ್ಷಣ ಓಪನ್ ಮಾಡಿದ್ದೀನಿ. ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ನೋಡಿ ನೀಟಾಗಿ ಆಗಿದೆ ರೈಸ್. ಯಾವುದೇ ರೀತಿ ಅಂಟ್ಕೊಳ್ಳೋದಾಗಲಿ ಇದಾಗಲಿ ಆಗಿಲ್ಲ. ನಾವು ಏನು ಮಟನ್ ಚಿಕನ್ ಬಿರಿಯಾನಿ ಮಾಡ್ತೀವಿ ಸೇಮ್ ಅದೇ ಟೈಪಲ್ಲಿ ನಮಗೆ ರೈಸು ರೆಡಿ ಇದೆ. ತುಂಬ ಟೇಸ್ಟ್ ಬರುತ್ತೆ. ಆ್ಯಕ್ಚುಲಿ ಇವತ್ತು ಮಾಲ್ಟ್ ಜೊತೆಗೆ ನನ್ನ ಮಗನಿಗೆ ಒಂದು ಬೌಲು ರೈಸನ್ನು ಕೊಟ್ಟಿದ್ದೀನಿ. ಅವನಿಗೆ ಇದು ಫೇವ್ರೆಟ್ ಆಗಿರೋದ್ರಿಂದ ಮಿಸ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ, ಅದರಿಂದ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾಡಿ. ಸೋಯಾ ಚಂಕ್ಸಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ನಾನು ಹಾಕಿದ್ದೀನಿ, ಓದಿ ಫ್ರೆಂಡ್, ಇದರಲ್ಲಿ ತುಂಬ ಉಪಯೋಗ ಇದೆ. ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.